ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು SHIVA TOURS AND TRAVELS, ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಎಕ್ಸ್ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಮತ್ತು ಆತನ ಗ್ಯಾಂಗ್ ಪರಪ್ಪನ ಅಗ್ರಹಾರ ಸೇರಿದ್ದು ಎಲ್ರಿಗೂ ಗೊತ್ತು. ಆದರೆ ಈಗ darshan ಜೈಲಲ್ಲಿರುವ ಫೋಟೋಗಳು ವೈರಲ್ ಆಗಿ ದೊಡ್ಡ ಸುದ್ದಿ ಆಗ್ತವೆ. ಅದನ್ನು ನೀವು ಅದನ್ನು ನೋಡಿರ್ಬೋದು. ನೀವು ಅನ್ಕೊಂಡಿರ್ಬೋದು darshan ಜೈಲಲ್ಲಿ ಹೇಗಿರ್ಬೋದು ಅಂತ. ಒಂದು ಏಕಾಂತವಾದ ಕೋಣೆಯಲ್ಲಿ darshan ಒಬ್ಬರೇ ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ, ಕತ್ತಲೆ ತುಂಬ ಇರುತ್ತೆ, ಮತ್ತು ಯಾರೋ ಬಂದು ಹೀಗೆ ಪ್ಲೇಟನ್ನು ತಳ್ತಾರೆ. ಈ ಥರದೆಲ್ಲ ಒಂದಷ್ಟು ಇಮ್ಯಾಜಿನೇಷನ್ಗಳು ನಮ್ಮಂಥ ಜನಸಾಮಾನ್ಯರ ತಲೆಯಲ್ಲಿ ಓಡಾಡ್ತಾ ಇದ್ವು, ಓ ಹೀಗಿರ್ಬೋದಾ ಅಂಥೇಳಿ. ಆದರೆ ಈ ಫೋಟೋ ಬಂದಮೇಲೆ ಗೊತ್ತಾಯಿತು darshan ಹೇಗಿದ್ದಾರೆ ಅಂಥೇಳಿ, ಅಥವಾ darshan ಥರದ ವ್ಯಕ್ತಿಗಳು ಜೈಲಲ್ಲಿ ಹೇಗಿರ್ತಾರೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಅದುವೇ ಈ ಫೋಟೋ. ಒಂದು ಕೈಯಲ್ಲಿ ಕಾಫಿ ಮಗ್ಗಿದೆ, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಇದೆ, ಜೊತೆಗೆ ಇನ್ನೂ ಮೂರು ಜನ ಇದ್ದಾರೆ ಚೇರ್ ಮೇಲೆ. ಎಲ್ಲರ ಜೊತೆಗೂ ಆರಾಮಾಗಿ ಕೂತ್ಕೊಂಡು darshan ಮಾತಾಡ್ತಾ ಇದ್ದಾರೆ. ಈ ಫೋಟೋ ನೋಡ್ತಾ ಇದ್ರೆ ಇದು ಜೈಲ್ ಅನ್ಸುತ್ತಾ? ಖಂಡಿತ ಅನ್ಸಲ್ಲ. ಇದೇನು ಅನ್ಸುತ್ತೆ ಹಾಗಾದ್ರೆ? ರೆಸಾರ್ಟ್ ಅನ್ಸುತ್ತೆ. ಸೊ ಇದು ನಮ್ಮ ಜೈಲಿನ ವ್ಯವಸ್ಥೆ. ಇದು ನಮ್ಮ ಜೈಲುಗಳಲ್ಲಿ ವಿ ವಿ ಐ ಪಿಗಳಿಗೆ, ಶ್ರೀಮಂತರಿಗೆ, ಸೆಲೆಬ್ರಿಟಿಗಳಿಗೆ, ರಾಜಕಾರಣಿಗಳಿಗೆ ಯಾವ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಆದರೆ ಈ ಥರ ಉದಾಹರಣೆ ಇದೇ ಮೊದಲನೇ ಬಾರಿಗೆ ಏನು ಬಹಿರಂಗಗೊಂಡಿಲ್ಲ. ಆಗಾಗ್ಗೆ ಜೈಲುಗಳಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ನ ಸುದ್ದಿಗಳು ಬರ್ತಾ ಇರೋದನ್ನು ನಾವು ನೋಡ್ತಾನೇ ಬಂದಿದ್ದೀವಿ. ಅದು ಛಾಪಾ ಕಾಗದ ಹಗರಣದ ಕಿಂಗ್ ಪಿನ್ ಆಗಿದ್ದಂಥ ಕರೀಂ ಲಾಲಾ ತೆಲಗಿ ಇರಬಹುದು, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಇರಬಹುದು, ಅಥವಾ ಆಕೆಯ ಆಪ್ತೆ ಆಗಿದ್ದಂಥ ಶಶಿಕಲಾ ಇರಬಹುದು, ballari ಗಣಿಧಣಿ ಹಾಲಿ ಶಾಸಕ ಜನಾರ್ದನ್ ರೆಡ್ಡಿಯವರು ಇರಬಹುದು. ಹೀಗೆ ಹಲವಾರು ಪ್ರಕರಣಗಳಲ್ಲಿ ಜೈಲುಗಳಲ್ಲಿ ರಾಜರಂಥವರಿಗೆ, ಶ್ರೀಮಂತರಿಗೆ, ಸೆಲೆಬ್ರಿಟಿಗಳಿಗೆ ರಾಜಾತಿಥ್ಯ ಸಿಗುತ್ತೆ ಅನ್ನೋದು ಸುದ್ದಿ ಬರ್ತಾನೆ ಇದೆ. ಜೈಲು ಮತ್ತು ನ್ಯಾಯಾಲಯದ ದೃಶ್ಯಗಳಿಲ್ಲದೆ ನಮ್ಮ ಸಿನಿಮಾ ಇಂಡಸ್ಟ್ರಿಗಳನ್ನ ಕಲ್ಪನೆ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ನಮ್ಮ ಸಿನಿಮಾಗಳಲ್ಲಿ ಹೇಗೆ ನಾವು ಜೈಲು ತೋರಿಸ್ತೀವಿ ಅಂಥದೇ ಜೈಲುಗಳು ನಿಜವಾಗ್ಲೂ ಇರ್ತವೆ ಅಂತ ಜನಸಾಮಾನ್ಯ ತಿಳ್ಕೊಂಡಿರ್ತಾರೆ. ಆದರೆ ಸೆಲೆಬ್ರಿಟಿ ಅಂದ್ಕೊಂಡಿರುವಂಥ ವ್ಯಕ್ತಿಗಳು, ರಾಜಕಾರಣಿಗಳು, ನಟರು ಅವ್ರನ್ನ ಹೇಗೆ ಜೈಲಿನಲ್ಲಿ ನಡೆಸ್ಕೊಳ್ಳಲಾಗತ್ತೆ? ಸಾಮಾನ್ಯವಾಗಿ ಜೈಲು ಅಂದರೆ ಕಿಕ್ಕಿರಿದ ಕೋಣೆಗಳು, ಕಷ್ಟದ ಸ್ಥಿತಿಗಳು, ರೆಸ್ಟ್ರಿಕ್ಷನ್ ಇರುವ ಸ್ಥಳ ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಮ್ಮ ಕಲ್ಪನೆಗೆ ಮೀರಿದ ವಾಸ್ತವ ನಮ್ಮ ಕಣ್ಣೆದುರುಗಡೆ ಬರ್ತಾ ಇದೆ. ಯಾಕೆ ಅಂತಂದರೆ ಇವರು ಶ್ರೀಮಂತರು, ಇವರು ಪ್ರಭಾವಿಗಳು, ಇವರು ಜೈಲಲ್ಲೇ ಇರಬಹುದು, ಆದರೆ ಇವರಿಗೆ ಜೈಲು ಜೈಲ್ ಥರ ಇರಲ್ಲ ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಹಾಗಾದರೆ ಜೈಲುಗಳಲ್ಲಿನ ಈ ವ್ಯವಸ್ಥೆಗೆ ಕಾರಣ ಏನು?
ಕೇವಲ ಪ್ರಭಾವಶಾಲಿಗಳಿಗೆ ಮಾತ್ರ ಈ ಸೌಲಭ್ಯ ಸಿಗುತ್ತಾ? ದುಡ್ಡಿದ್ರೆ ಜೈಲಲ್ಲಿ ಏನು ಬೇಕಾದರೂ ಮಾಡಬಹುದಾ ಅನ್ನೋ ಪ್ರಶ್ನೆಗಳು ನಮ್ಮನ್ನು ಕಾಡ್ತವೆ. ಜೈಲು ಅನ್ನೋದು ಜೈಲಿನ ನಿಯಮಗಳ ಪ್ರಕಾರವೇ ಸ್ವಾತಂತ್ರ್ಯ ಇಲ್ಲದಂಥ ಮತ್ತು ಯಾವುದೇ ಸೌಕರ್ಯಗಳು ಇಲ್ಲದಂಥ ಪರಿಸ್ಥಿತಿ ಮತ್ತು ಅವರನ್ನು ಬದಲಾವಣೆ ಮಾಡುವಂಥ ಸ್ಥಳ. ಅಂದರೆ ಆ ಥರ ಶಿಕ್ಷೆ ಕೊಟ್ಟು ಏಕಾಂತದಲ್ಲಿಟ್ಟು ಅವರ ಮನ ಪರಿವರ್ತನೆಗೆ ಸಹಾಯ ಮಾಡುವಂಥ ಸ್ಥಳ ಅಂತ ನಾವು ಅಂದ್ಕೊಂಡಿದ್ದೀವಿ ಮತ್ತು ಜೈಲ್ ಮ್ಯಾನ್ಯುವಲಲ್ಲಿ ಹಾಗೆ ಇದೆ. ಆದರೆ ನೀವು ಹಣವಂತರಾಗಿದ್ದರೆ ಜೈಲಿನಲ್ಲಿ ನಿಮಗೆ ಆರಾಮ ಜೀವನ ಸಿಗುತ್ತೆ. ಜೈಲಿಗೆ ಹೋಗುವ ಈ ಸೋ ಕಾಲ್ಡ್ ವಿ ವಿ ಐ ಪಿಗಳು ತಮ್ಮ ಅನುಕೂಲಕ್ಕಾಗಿ ಪೆರೋಲ್, ಫರ್ಲೋ ಥರದ, ಮೆಡಿಕಲ್ ಎಮರ್ಜೆನ್ಸಿ ಥರದ ಹಲವಾರು ಮಾರ್ಗಗಳನ್ನು ಹುಡುಕಿಟ್ಟಿರ್ತಾರೆ. ಪೆರೋಲ್ ಅಂದರೆ ಏನು? ಪೆರೋಲ್ ಅಂದರೆ ಕೈದಿ ತನ್ನ ಶಿಕ್ಷೆಯ ಅವಧಿಯನ್ನು ಪೂರೈಸುವ ಮುನ್ನವೇ ಜೈಲಿನಿಂದ ಕೆಲವು ದಿನಗಳವರೆಗೆ ಷರತ್ತುಬದ್ಧ ಬಿಡುಗಡೆಯನ್ನು ಪಡೆಯೋದು. ಈ ಥರ ಹೊರಗಡೆ ಬರೋದಕ್ಕೆ ಪೆರೋಲ್ ಅಂತೀವಿ. ಪೆರೋಲ್ ಬಂದಾಗ ಕೂಡ ಸಿಕ್ಕಾಕೊಂಡಿರೋದು, ಮರ್ಡರ್ ಮಾಡಿರುವಂಥದ್ದು, ಪೆರೋಲ್ ಬಂದಾಗ ಓಡ್ ಹೋಗಿರೋದು ಪ್ರಕರಣಗಳು ಕೂಡ ಇದೆ. ಮತ್ತು ಈ ಪೆರೋಲ್ ಪಂಜಾಬ್ನ ಒಬ್ಬ ಸಂತನಿಗೆ, ಅಂದರೆ ಸೋ ಕಾಲ್ಡ್ ಸಂತನಿಗೆ ಎಷ್ಟು ಸಲ ಸಿಕ್ಕಿದೆ ಅಂದರೆ ಸುಪ್ರೀಂ ಕೋರ್ಟೇ ಅದ್ರ ಬಗ್ಗೆ ಆಶ್ಚರ್ಯ ವ್ಯಕ್ತಪಡಿಸಿದೆ, ಏನು ಇಷ್ಟೊಂದು ಸಲ ಪೆರೋಲ್ ಸಿಕ್ಕಿದೆ ಈ ವ್ಯಕ್ತಿಗೆ ಅಂಥೇಳಿ. ಇನ್ನು ಫರ್ಲೋ ಅಂತಂದರೆ ಶಿಕ್ಷಾರ್ಹ ಅಪರಾಧಿಗಳಿಗೆ ದೊರೆಯುವ ತಾತ್ಕಾಲಿಕ ಬಿಡುಗಡೆ. ಇದ್ರ ಜೊತೆಗೆ ಮೆಡಿಕಲ್ ಎಮರ್ಜೆನ್ಸಿ, ಅದನ್ನಂತೂ ನೀವು ನೋಡೇ ಇರ್ತೀರ. ಎದೆ ನೋವು ಬಂತು ಅಂಥೇಳಿ ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗೋದು. ಜೈಲಿಗೆ ಹೋಗೋಕ್ಕಿಂತ ಮುಂಚೆನೂ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತಾರೆ, ಜೈಲಿಗೆ ಹೋದ್ಮೇಲೆ ಕೂಡ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತಾರೆ. ನಮ್ಮ ಉಮೇಶ್ ಸರ್ ಒಂದು ಕತೆ ಹೇಳ್ತಾ ಇದ್ರಲ್ಲ ಬೆಂಗಳೂರು ಅಂಡರ್ವರ್ಲ್ಡಲ್ಲಿ, ಜೈರಾಜ್ ಜೈಲಿಗೆ ಹೋದಾಗ ಆತ ಜೈಲಲ್ಲಿ ಇರಲೇ ಇಲ್ಲ, ಆತ ತನ್ನ ಎಲ್ಲ ಶಿಕ್ಷೆ ಅವಧಿನ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಇದ್ದ ಅಂತ ಹೇಳಿರೋದು ನಾವು ನೋಡಿದ್ವಿ. ಸೊ ಹಾಗಾದರೆ ಯಾವೆಲ್ಲ ಲೂಪ್ ಹೋಲ್ಗಳನ್ನ ಇವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಯಾರು ಇವರಿಗೆ ಸಾಥ್ ಕೊಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಉದ್ಭವಗೊಳ್ಳುತ್ತೆ. ಸೊ ಈಗ ಪರಪ್ಪನ ಅಗ್ರಹಾರ ಮತ್ತೊಂದು ಸಲ ಸುದ್ದಿಯಾಗಿದೆ ಈ ಥರದ ವ್ಯವಸ್ಥೆಗೆ ಅಥವಾ ಈ ಥರದ ಕುವ್ಯವಸ್ಥೆಗೆ. ದುಡ್ಡಿದ್ದರೆ ರಾಜನಂತೆ ಇರಬಹುದು ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಹಾಗೆ ನೋಡಿದರೆ ಈ ಒಂದು ಪ್ರಕರಣ ಕೇವಲ ಟಿಪ್ ಆಫ್ the iceberg ಅಂತ ಹೇಳ್ಬೋದು. ಟಿಪ್ ಆಫ್ the iceberg ಅಂದರೆ ನಮ್ಮ ಕಣ್ಣಿಗೆ ಕಾಣಿದ್ದು ಚೂರೇ ಚೂರು, ಕಣ್ಣಿಗೆ ಕಾಣದೇ ಇರುವಂಥ ವಿಚಾರಗಳು ಇನ್ನೂ ಸಾಕಷ್ಟಿವೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಜೈಲಿನ ಕ್ಯಾಂಟೀನ್, ಇದರಲ್ಲಿ ಏನೆಲ್ಲ ಸಿಗುತ್ತೆ? ರಾಜ್ಯದ ಜೈಲುಗಳಲ್ಲಿ ನಿಯಮ ಮೀರಿ ಐಷಾರಾಮಿ ಜೀವನ ನಡೆಸಲು ಮೊದಲಿನಿಂದಲೂ ವ್ಯವಸ್ಥೆ ಇದೆ ಅನ್ನೋದು ಅಲ್ಲಿನ ವ್ಯವಸ್ಥೆಯಲ್ಲಿರುವಂಥ ವ್ಯಕ್ತಿಗಳೇ ನಮಗೆ ಆಫ್ the record ಹೇಳ್ತಾರೆ ಮತ್ತು ಈ ಥರದ ತನಿಖೆಗಳಿಂದ ಕೂಡ ಗೊತ್ತಾಗುತ್ತೆ. ಕೆಲವೊಮ್ಮೆ ಮಾನವೀಯತೆ ಹೆಸರಿನಲ್ಲಿ ಅಯ್ಯೋ ಪಾಪ ಹೋಗಲಿ ಬಿಡು ಅಂಥೇಳಿ, ಏನೋ ಬದುಕೊಳ್ಬಿಡು, ಹೇಗೋ ಒಂದು ಕಡೆ ಇದ್ದು ಇರಲಿ ಅಂಥೇಳಿ ಕೂಡ ಅಕ್ರಮಗಳು ನಡೀತವೆ. ಆದರೆ ಇದು ಕೇವಲ ಕರ್ನಾಟಕದ ಪರಪ್ಪನ ಅಗ್ರಹಾರಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತ ದಯವಿಟ್ಟು ಅನ್ಕೋಬೇಡಿ. ನಾವು ಕರ್ನಾಟಕದ ವಿಚಾರವನ್ನೇ ಮಾತಾಡೋದಾದರೆ ಬೆಳಗಾವಿಯ ಹಿಂಡಲ್ಗ, ವಿಜಯಪುರ, ಬಳ್ಳಾರಿ, ಮಂಗಳೂರು ಸೇರಿದಂತೆ ರಾಜ್ಯದ ಎಲ್ಲ ಜೈಲುಗಳಲ್ಲೂ ಕೂಡ ಅಗತ್ಯ ವಸ್ತುಗಳನ್ನು ಕೈದಿಗಳಿಗೆ ಅಕ್ರಮವಾಗಿ ಪೂರೈಕೆ ಮಾಡಲಾಗುತ್ತೆ.
ಜೈಲುಗಳಲ್ಲಿ ತನ್ನದೇ ಆದ ಒಂದು ವ್ಯವಸ್ಥೆ ಇದೆ. ಇದರ ಪ್ರಕಾರ ಎಲ್ಲದಕ್ಕೂ ಒಂದು ರೇಟ್ ಕಾರ್ಡ್ ಇದೆ. ಕೈದಿಗಳಿಗೆ ಗುಟ್ಕಾ ಬೇಕಾ, ಸಿಗರೇಟ್ ಬೇಕಾ, ಮದ್ಯ ಬೇಕಾ, ದಿಂಬು ಬೇಕಾ ವರ್ಗಕ್ಕೆ, ಗಾದಿ ಬೇಕಾ, ಕುರ್ಚಿ ಬೇಕಾ, ಮಂಚ ಬೇಕಾ, ಹೀಗೆ ಎಲ್ಲ ಥರದ ಸೌಕರ್ಯಗಳಿಗೆ ಐಷಾರಾಮಿ ವಸ್ತುಗಳನ್ನ ಅವ್ರಿಗೆ ನೀಡಲಾಗುತ್ತೆ. ಅದಕ್ಕೆ ದುಡ್ಡು ಪಡೆಯಲಾಗುತ್ತೆ. ಐದುನೂರು ರೂಪಾಯಿಯಿಂದ ಹಿಡ್ಕೊಂಡು ಐದು ಸಾವಿರ ರೂಪಾಯಿದವರೆಗೆ ಈ ವಸ್ತುಗಳಿಗೆ ಚಾರ್ಜ್ ಮಾಡಲಾಗುತ್ತೆ. ಮತ್ತು ಈ ಎಲ್ಲ ವಸ್ತುಗಳಿಗೆ ಜೈಲಿನ ನಿಯಮಾವಳಿಗಳಲ್ಲಿ ನಿಷೇಧ ಹೇರಲಾಗಿದೆ. ನಿಷೇಧ ಹೇರಿದ್ದೇ ಇಲ್ಲಿ ಸಿಗ್ತವೆ. ಇನ್ನು ಕೈದಿಗಳಿಗೆ ನಾನ್ ವೆಜ್ ಊಟ ಬೇಕಾ, ಮನೆಯಿಂದ ಊಟ ತರಿಸ್ಕೊಡ್ಬೇಕಾ, ಹಬ್ಬ ಹರಿದಿನಗಳಲ್ಲಿ ಹೋಟೆಲ್ಗಳಿಂದ ಸ್ಪೆಷಲ್ ಊಟ ತರಿಸ್ಬೇಕಾ, ಹೀಗೆಯೇ ಈ ಥರದ ಊಟೋಪಚಾರಕ್ಕೆ ಕೂಡ ಮಾಸಿಕ ಬೆಲೆ ನಿಗದಿಯಾಗುತ್ತೆ. ಅನೇಕ ಸಂದರ್ಭಗಳಲ್ಲಿ ಕೈದಿಗಳ ಸಂಬಂಧಿಗಳು ಆಗಾಗ ಜೈಲಿಗೆ ಬಂದು ವಾರ್ಡನ್ ಅಥವಾ ಜೈಲರ್ಗೆ ಅಥವಾ ಸೂಪರಿಂಟೆಂಡೆಂಟ್ಗೆ ಅಥವಾ ಬೇರೆ ಬೇರೆ ಸಿಬ್ಬಂದಿಗಳಿಗೆ ಹಣ ಕೊಟ್ಟು ಹೋಗ್ತಾರೆ ಅನ್ನೋದು ಸಾಮಾನ್ಯವಾಗಿ ಕೇಳಿಬರುವ ಆರೋಪ. ಕೆಲವು ವೃತ್ತಿಪರ ಕ್ರಿಮಿನಲ್ಗಳು ಜೈಲಿನ ಒಳಗಿನಿಂದಲೇ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಲಂಚ ಕೊಟ್ಟು ಹಣದ ವ್ಯವಹಾರ ನಡೆಸ್ತಾರೆ. ಕೇವಲ ಊಟ, ಚಟಗಳ ವ್ಯವಸ್ಥೆ ಮಾತ್ರವಲ್ಲ, ಮೊಬೈಲ್ ಫೋನ್ ಸೌಲಭ್ಯದ ಬಗ್ಗೆ ಕೂಡ ಕಥೆ ಇದೆ. ಅದು ಹೇಗೆ ಅಂದರೆ, ಕೈದಿಗಳು ತಮ್ಮ ಬಳಿ ಮೊಬೈಲ್ ಇಟ್ಕೊಳ್ಬೇಕು ಅಂದರೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿನ ಅಲ್ಲಿನ ಸಿಬ್ಬಂದಿಗೆ ಕೊಡಬೇಕಾಗುತ್ತೆ. ಇನ್ನು ಆಗಾಗ ಕರೆ ಮಾಡಬೇಕು, ವಿಡಿಯೋ ಕಾಲ್ ಮಾಡಬೇಕು ಅಂದರೆ ಎರಡು ಸಾವಿರದಿಂದ ಐದು ಸಾವಿರ ರೂಪಾಯಿ ನೀವು ಲಂಚವಾಗಿ ಕೊಡಬೇಕಾಗುತ್ತೆ. ಇದರೊಂದಿಗೆ ನಿರ್ದಿಷ್ಟ ಬ್ಯಾರಕ್ನಲ್ಲೇ ನೀವು ಇರಬೇಕು ಅಂದರೆ ಅದಕ್ಕೂ ಕೂಡ ನೀವು ಬಾಡಿಗೆ ಕೊಡಬೇಕಾಗುತ್ತೆ. ಜೈಲಿನ ಸುತ್ತಲಿರುವ ಬೇಕರಿ, ಪಾನ್ ಶಾಪ್ಗಳ ಮೂಲಕ ಹಣದ ಟ್ರಾನ್ಸಾಕ್ಷನ್ಗಳು ಕೂಡ ನಡೀತವೆ. ಹೀಗಾಗಿ ಜೈಲಿನ ಕ್ಯಾಂಟೀನ ಟೆಂಡರ್ ಪಡೆಯಲು ಕೂಡ ದೊಡ್ಡ ಪೈಪೋಟಿನೇ ಏರ್ಪಡುತ್ತೆ. ಸೊ ಹೀಗೆ ಎಲ್ಲವನ್ನೂ ದುಡ್ಡು ಕೊಟ್ಟು ಖರೀದಿ ಮಾಡಿದ ಈ ಕೈದಿಗಳು, ಅವರು ಉದ್ಯಮಿಗಳಿರ್ಬಹುದು, ಶ್ರೀಮಂತರಿರ್ಬಹುದು, ರಾಜಕಾರಣಿಗಳಿರ್ಬಹುದು, ಇವ್ರು ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯನಾ? ಎಲ್ಲವೂ ಅಲ್ಲಿ ಸಿಗುತ್ತೆ ಅಂದಮೇಲೆ ಅವ್ರು ಯಾಕೆ ಜೈಲ್ ಥರ ಅದನ್ನು ಟ್ರೀಟ್ ಮಾಡ್ತಾರೆ? ಅವ್ರು ಯಾಕೆ ಸೆರೆಮನೆ ಥರ ಅದನ್ನು ಟ್ರೀಟ್ ಮಾಡ್ತಾರೆ? ಅವ್ರೊಂಥರ ಬಿಸ್ನೆಸ್ ಹೌಸ್ ಥರ, ತಮ್ಮ ಮನೆ ಥರ ಅದನ್ನು ಟ್ರೀಟ್ ಮಾಡ್ತಾರೆ. ಹೀಗಾಗಿ ಅಲ್ಲಿದ್ದುಕೊಂಡೇ ತಮ್ಮ ಎಲ್ಲ ಹೊರಗಡೆ ವ್ಯವಹಾರಗಳನ್ನ ಅವರು ನಡೆಸ್ತಾರೆ. ಒಟ್ಟಿನಲ್ಲಿ ನಮಗೆ ಗೊತ್ತಾಗಿರೋ ಮಾಹಿತಿ ಏನಂದರೆ, ತಿಂಗಳಿಗೆ ಸುಮಾರು ಕನಿಷ್ಠ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡೋ ಶಕ್ತಿ ಇದ್ದರೆ ಯಾವುದೇ ವ್ಯಕ್ತಿ ಜೈಲಲ್ಲಿ ಆರಾಮಾಗಿ ಇರಬಹುದು, ತನ್ನ ಕೆಲಸಗಳನ್ನ ಮಾಡ್ಕೊಂಡಿರ್ಬೋದು, ಹೊರಗಡೆ ಧಮಕಿ ಹಾಕ್ಕೊಂಡಿರ್ಬೋದು, ಹೊರಗಡೆ ವ್ಯವಹಾರವನ್ನು ಮಾಡ್ಕೊಂಡಿರ್ಬೋದು. ಸೊ ಒಂಥರ ಅದು ಹೇಗೆ ಅಂತಂದರೆ, ನಾವು ವರ್ಕ್ ಫ್ರಮ್ ಹೋಮ್ ಮಾಡ್ತೀವಲ್ಲ, ಆ ಥರ ವರ್ಕ್ ಫ್ರಮ್ ಜೈಲ್ ಮಾಡ್ಕೊಂಡಿರ್ಬೋದು. ಇನ್ನು ಗಾಂಜಾದ ಕಥೆ ಅಂತೂ ಹೇಳೋದೇ ಬೇಡ. ಯಾಕೆಂದರೆ ಪ್ರತಿ ಸಲ ಪ್ರಿಸನ್ ಮೇಲೆ, ಜೈಲ್ ಮೇಲೆ ಪೊಲೀಸರು ದಾಳಿ ಮಾಡಿದಾಗ ಸಿಗುವಂಥ ವಸ್ತುಗಳಲ್ಲಿ ಪ್ರಮುಖವಾಗಿ ಸಿಗುವಂಥ ವಸ್ತುನೇ ಗಾಂಜಾ. ಹೀಗಾಗಿ ಗಾಂಜಾ ಸಪ್ಲೈ ನಿರಂತರವಾಗಿ ನಡೀತಾನೆ ಇರುತ್ತೆ. ಹಾಗಾದರೆ ಜೈಲಿನ ಈ ಪರಿಸ್ಥಿತಿಗೆ ಕಾರಣ ಏನು? ಈ ವ್ಯವಸ್ಥೆ ಸರಿ ಮಾಡಬೇಕಾದ್ರೆ ನಾವು ಏನು ಮಾಡಬೇಕಾಗಿದೆ? ಇದಕ್ಕೆ ಹಲವಾರು ಕಾರಣಗಳಿವೆ. ಆದರೆ ಕೆಲವೊಂದು ಕಾರಣಗಳನ್ನ ನಾವು ಗಮನಿಸೋದಾದರೆ, ಜೈಲಿನ ಹೊರಗೆ ಮತ್ತು ಒಳಗೆ ನಡೆಯುವ ರಾಜಕಾರಣ ಕೂಡ ಇದಕ್ಕೆ ಕಾರಣ. ಕೆಲವು ರಾಜಕಾರಣಿಗಳು ತಮ್ಮ ರಾಜಕೀಯಕ್ಕಾಗಿ, ತಮ್ಮ ಅನುಕೂಲಕ್ಕಾಗಿ, ತಮ್ಮ ಭವಿಷ್ಯದ ದೃಷ್ಟಿಯಿಂದ ಈ ಅಪರಾಧಿಗಳ ಜೊತೆ ನಿಲ್ತಾರೆ.
ಹೀಗಾಗಿ ಜೈಲಲ್ಲಿದ್ದರೂ ಕೂಡ ಆ ವ್ಯಕ್ತಿಗಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳೋದು ಮುಖ್ಯವಾಗಿ ರಾಜಕಾರಣಿಗಳೇ. ಇನ್ನೊಂದು ಬಹಳ ಮುಖ್ಯವಾದ ಕಾರಣ ಅಂದರೆ ಸಿಬ್ಬಂದಿಯ ಕೊರತೆ. ಯಾಕೆಂದರೆ ಪರಪ್ಪನ ಅಗ್ರಹಾರದಲ್ಲಿರುವ ಕೈದಿಗಳ ಸಂಖ್ಯೆ ಐದು ಸಾವಿರದ ಇನ್ನೂರ ನಾಲ್ಕು. ಇಷ್ಟು ಕೈದಿಗಳನ್ನು ನಿಯಂತ್ರಿಸಲು ಬೇಕಾದ ಸ್ಟಾಫ್ ಅಲ್ಲಿ ಇಲ್ಲ. ಅಂಕಿಅಂಶಗಳನ್ನ ನೋಡೋದಾದರೆ ಕಾರಾಗೃಹ ಇಲಾಖೆಯಲ್ಲಿ ಸುಮಾರು ಶೇಕಡ ಮೂವತ್ತರಷ್ಟು ಹುದ್ದೆಗಳು ಖಾಲಿ ಇವೆ. ಸುಮಾರು ಐದುನೂರ ಎಂಬತ್ತಾರು ವಾರ್ಡನ್ ಹುದ್ದೆಗಳು, ನೂರ ಒಂಬತ್ತು ಹೆಡ್ ವಾರ್ಡನ್ ಹುದ್ದೆಗಳು ಸೇರಿದಂತೆ ಏಳ್ನೂರ ಮೂವತ್ತೈದು ಹುದ್ದೆಗಳು ಖಾಲಿ ಇವೆ. ಹೀಗಾಗಿ ಕೇವಲ ನೂರ ಐವತ್ತರಿಂದ ಇನ್ನೂರು ಜನ ಇರುವಂಥ ಸಿಬ್ಬಂದಿ ಐದು ಸಾವಿರ ಕೈದಿಗಳನ್ನು ನಿಯಂತ್ರಣದಲ್ಲಿರೋದು ಹೇಗೆ ಸಾಧ್ಯ? ಅದು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರ ಮೇಲೆ ನಿಗಾ ಇಡೋಕ್ಕೆ ಹೇಗೆ ಸಾಧ್ಯ? ಇದ್ರ ಜೊತೆಗೆ ಅಪರಾಧಿಗಳು ಸಾಕಷ್ಟು ಸಲ ಕೆಲವೊಂದು ಚಟಗಳನ್ನ ಮಾಡ್ತಿರ್ತಾರೆ. ಅದು ಗಾಂಜಾ ಚಟ ಇರ್ಬೋದು, ಮದ್ಯಪಾನದಿರ್ಬೋದು, ಸಿಗರೇಟ್ ಇರ್ಬೋದು. ಅದಕ್ಕೆ ಅವಕಾಶ ಸಿಗದೆ ಹೋದರೆ ಅವ್ರನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಹೀಗಾಗಿ ಅವ್ರಿಗೆ ಒಂದು ಕಡೆ ಈ ಥರ ಸಪ್ಲೈ ಆಗ್ತಾ ಇರಲಿ ಅನ್ನೋದು ಕೂಡ ಸಿಬ್ಬಂದಿಗಳ ಮನಸ್ಸಲ್ಲಿರುತ್ತೆ. ಹೀಗಾಗಿ ಅಪರಾಧಿಗಳ ಮನಸ್ಥಿತಿನ ಹತೋಟಿಲಿಡಲು ಕೆಲವು ಸಲ ನಿಯಮಗಳ ಸಡಲಿಕೆ ಮಾಡಬೇಕಾಗತ್ತೆ ಅಂತ ಆಫ್ the record ಆಗಿ ಸಿಬ್ಬಂದಿಗಳು ಹೇಳ್ತಾರೆ. ಹಾಗಾದರೆ ಈ ವ್ಯವಸ್ಥೆನ ಸರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ಏನು ಹೆಜ್ಜೆಗಳನ್ನ ಇಡಬೇಕು, ಏನು ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ? ಮೊದಲನೇದಾಗಿ ಜೈಲಿನ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಜೈಲಿನಲ್ಲಿನ ನಿಯಮಾವಳಿಗಳ ಪ್ರಕಾರ ಅಲ್ಲಿರುವ ಕೈದಿಗಳಿಗೆ ಒಂದೇ ನಿಯಮ ಅನ್ವಯ ಆಗಬೇಕು. ಎರಡನೇದಾಗಿ ಸ್ವತಂತ್ರ ಸಂಸ್ಥೆಗಳಿಂದ ಕಾಲ ಕಾಲಕ್ಕೆ ಪಾರದರ್ಶಕವಾಗಿ ಲೆಕ್ಕ ಪರಿಶೋಧನೆ ಮತ್ತು ಜೈಲಿನ ತಪಾಸಣೆ ಆಗಬೇಕು. ಅಂತಿಮವಾಗಿ ಇಂತಹ ಸವಲತ್ತುಗಳನ್ನು ಪಡೆಯಲು ಸಹಾಯಕವಾಗುವ ಕೆಲವು ಕಾನೂನುಗಳಿವೆ. ಅಂಥ ಕಾನೂನುಗಳಲ್ಲಿರುವ ಲೋಪದೋಷಗಳ ತಿದ್ದುಪಡಿಯಾಗಬೇಕು. ಇನ್ನು darshan ಪ್ರಕರಣಕ್ಕೆ ಬರೋದಾದರೆ ಈ ಒಂದು ರಾಜಾತಿಥ್ಯದ ಪ್ರಕರಣದ ಹಿನ್ನೆಲೆಯಲ್ಲಿ ಈಗಾಗಲೇ ಒಂಬತ್ತು ಜನರ ಅಮಾನತು ಮಾಡಲಾಗಿದೆ. ಆದರೆ ಜೈಲಿನ ಒಳಗೆ main gate, watch tower, check ಪೋಸ್ಟ್ಗಳಲ್ಲಿನ ಎಲ್ಲ ಸಿಬ್ಬಂದಿಗಳು ಕೆ I S F ಅಂದರೆ ಕರ್ನಾಟಕ ಕೈಗಾರಿಕಾ ಭದ್ರತಾ ದಳದಿಂದ ಆಯ್ಕೆಯಾಗಿ ಬಂದಿರ್ತಾರೆ. ಈ ಸಿಬ್ಬಂದಿಗಳ ವಿಚಾರಣೆ ಕೂಡ ನಡಿಬೇಕಾಗಿದೆ. ಜೊತೆಗೆ ಕೆ I S ಎಫ್ನಲ್ಲಿ ಅವಶ್ಯಕ ಸುಧಾರಣೆಗಳಾಗುವ ಅವಶ್ಯಕತೆ ಕೂಡ ಇದೆ. ಒಟ್ಟಿನಲ್ಲಿ ವಿ ವಿ I P ಟ್ರೀಟ್ಮೆಂಟ್ನ ಘಟನೆಗಳು ನಮ್ಮ ಸಮಾಜದಲ್ಲಿ ವ್ಯಾಪಿಸಿರುವ ಅಸಮಾನತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಘಟನೆಗಳು ನ್ಯಾಯ ಮತ್ತು ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ನಂಬಿಕೆಯನ್ನು ನಾಶಪಡಿಸ್ತಾ ಇವೆ ಮತ್ತು ಈ ವ್ಯವಸ್ಥೆಯ ಮೇಲೇ ಒಂದು ಗಂಭೀರವಾದ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇವೆ. ಹೀಗಾಗಿ ಈ ವ್ಯವಸ್ಥೆನ ಸರಿಪಡಿಸಬೇಕಾಗಿದೆ, ಏಕರೂಪದ ನಿಯಮಗಳನ್ನು ಜಾರಿಗೊಳಿಸಬೇಕಾಗಿದೆ. ಯಾವುದೇ ವ್ಯಕ್ತಿಯ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಲೆಕ್ಕಿಸದೆ ಎಲ್ಲರನ್ನೂ ಕೂಡ ಸಾಮಾನ್ಯ ಕೈದಿಗಳಂತೆ ನಡೆಸಿಕೊಳ್ಳುವ ವ್ಯವಸ್ಥೆ ಬರಬೇಕಾಗಿದೆ. ಜೈಲಿನ ಮತ್ತು ಜೈಲಿಗೆ ಸಂಬಂಧಪಟ್ಟ ಕಾನೂನುಗಳ ಸುಧಾರಣೆಗಳ ಬಗ್ಗೆ ಸರ್ಕಾರಗಳು ತ್ವರಿತ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಇಲ್ಲ ಅಂತಂದರೆ ಈಗೇನು ಟ್ರಾನ್ಸ್ಫರ್ ಮಾಡಿದರೆ ಇದು ಒಂಥರ ಕಾಸ್ಮೆಟಿಕ್ ಆಗಿರುವಂಥ ಬದಲಾವಣೆ. ಯಾಕೆಂದರೆ ಅವ್ರು ಹೋಗ್ತಾರೆ, ಇನ್ನೊಬ್ರು ಬರ್ತಾರೆ, ಪರಿಸ್ಥಿತಿ ಅದೇ ಇದ್ದರೆ, ವ್ಯವಸ್ಥೆ ಅದೇ ಇದ್ದರೆ ಯಾವ ಬದಲಾವಣೆಗಳನ್ನ ನೋಡೋಕ್ಕೂ ಸಾಧ್ಯ ಆಗಲ್ಲ. ಹೀಗಾಗಿ ವ್ಯಕ್ತಿಗಳೆಲ್ಲ ಬದಲಾಗಬೇಕಾಗಿರೋದು ಬದಲಾಗಬೇಕಾಗಿರೋದು ವ್ಯವಸ್ಥೆ.
ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿದೆ. ಇಲ್ಲ ಅಂದರೆ ಜೈಲುಗಳ ಪರಿಸ್ಥಿತಿ ಹೆಂಗೆ ಅಂದರೆ, ಹೊರಗಡೆಯಿಂದ ನೋಡಿದರೆ ಸರಮನೆ, ದುಡ್ಡಿದ್ದರೆ ಒಳಗಡೆ ಅರಮನೆ ಅನ್ನೋ ಥರ ಆಗುತ್ತೆ. ಸರ್ಕಾರ ತನ್ನ ಕ್ರೆಡಿಬಿಲಿಟಿನ ಉಳಿಸ್ಕೊಳ್ಬೇಕು ಅಂತಂದರೆ, ಸರ್ಕಾರ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತದೆ ಅಂತ ಅನ್ನಿಸ್ಕೊಳ್ಬೇಕಾದ್ರೆ, ಸರ್ಕಾರ ಜನಸಾಮಾನ್ಯಕ್ಕೆ ಒಂದೇ ಕಾನೂನು, ಸೆಲೆಬ್ರಿಟಿಗೆ ಒಂದೇ ಕಾನೂನು ಥರ ನೋಡ್ತಾ ಇದೆ ಅಂತ ಅನ್ನಿಸ್ಬೇಕಾದ್ರೆ, ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಇಡೀ ಸರ್ಕಾರ ಈ ಬಗ್ಗೆ ಗಂಭೀರವಾದ ಕ್ರಮಗಳನ್ನ ಕೈಗೊಂಡು ಕೇವಲ ಟ್ರಾನ್ಸ್ಫರ್ನಂಥ ಶಿಕ್ಷೆಗಳನ್ನ ಬಿಟ್ಟು, ಅಮಾನತು ಮಾಡುವಂಥದ್ದನ್ನು ಬಿಟ್ಟು ವ್ಯವಸ್ಥೆಯಲ್ಲಿರುವಂಥ ಲೋಪದೋಷಗಳನ್ನ ಸರಿಪಡಿಸಬೇಕಾಗಿದೆ. ಹಾಗಾಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಏನನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ. ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು SHIVA TOURS AND TRAVELS, ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ. ಆಸಕ್ತರು ಸಂಪರ್ಕಿಸಿ.